ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋದಲ್ಲಿ I P O ಹೇಗೆ ಅಪ್ಲೈ ಮಾಡುವುದೆಂದು ತಿಳಿದುಕೊಳ್ಳೋಣ. ಮೊದಲು I P O ಎಂದರೇನು? ಒಂದು ಖಾಸಗಿ ಕಂಪನಿ ತನ್ನ ಷೇರುಗಳನ್ನು ಮೊದಲ ಬಾರಿಗೆ ಸಾರ್ವಜನಿಕರಿಗೆ ಮಾರಾಟಕ್ಕೆ ನೀಡುವಾಗ ಅದನ್ನು I P O ಎಂದು ಕರೆಯುತ್ತಾರೆ. ಇದರ ಮೂಲಕ ಆ ಕಂಪನಿಗೆ ಹೊಸ ಬಂಡವಾಳ ಸಿಗುತ್ತದೆ. ನಂತರ ಸಾಮಾನ್ಯ ಸಾಮಾನ್ಯ ಹೂಡಿಕೆದಾರರಿಗೆ ಆ ಕಂಪನಿಯ ಪಾಲುದಾರರಾಗುವ ಅವಕಾಶ ದೊರಕುತ್ತದೆ. ಮೊದಲಿಗೆ ನಿಮ್ಮ ಬಳಿ ಡಿಮ್ಯಾಟ್ ಅಕೌಂಟ್ ಹೊಂದಿರಬೇಕು. ನಂತರ you net banking ಮತ್ತು ಯು ಪಿ ಐ ಇರಬೇಕು. ನಂತರ ಬ್ರೋಕರೇಜ್ ಆ್ಯಪ್. ಬ್ರೋಕರೇಜ್ ಆ್ಯಪ್ ಎಂದರೆ ಜೀರೋದಾ, ಏಂಜಲ್ ಒನ್, ಗ್ರೋ ಈ ಥರ ಆ್ಯಪ್ ಇರಬೇಕು. ನಮ್ಮ ಹತ್ರ Groww app ಇದೆ. ನಾನು ಇವಾಗ ಗ್ರೋ ಆ್ಯಪಲ್ಲಿ ಯು I P O ಹೇಗೆ ಅಪ್ಲೈ ಮಾಡೋದೆಂದು ತಿಳಿಸ್ಕೊಡ್ತೀನಿ. ಇವಾಗ ನೀವು Groww app ಓಪನ್ ಮಾಡಿ. ನಾವು ಕೂಡ Groww app ಓಪನ್ ಮಾಡಿದ್ದೀವಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ ಆ್ಯಪ್ ಓಪನ್ ಮಾಡಿದ್ದು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿದರೆ ಅರ್ಥ ಆಗಲ್ಲ. ಅಲ್ಲಿ ಕಾಣ್ತಾ ಇದೆಯಲ್ಲ ಇವಾಗ ಎಕ್ಸ್ಪ್ಲೋರು, ಹೋಲ್ಡಿಂಗ್ಸು, ಪಾಯಿಂಟ್ಸ್, ಆರ್ಡರ್ಸ್ ಅಂತ. ಇವಾಗ ಎಕ್ಸ್ಪ್ಲೋರ್ ಮೇಲೆ ಕ್ಲಿಕ್ ಮಾಡಿ. ಎಕ್ಸ್ಪ್ಲೋರ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಕೆಳಗೆ M M T F, events, screeners, I P O bonds ಅಂತ ಕಾಣ್ತಾ ಇದೆ. ಇವಾಗ ನೀವು I P O ಅಂತ ಕಾಣ್ತಾ ಇದೆಯಲ್ಲ, I P O ಮೇಲೆ ಕ್ಲಿಕ್ ಮಾಡಬೇಕು. I P O ಮೇಲೆ ಕ್ಲಿಕ್ ಮಾಡಿದ್ರೆ I P O page open ಆಗುತ್ತೆ. ಹಾಂ, ಇವಾಗ ಓಪನ್ ಆಯ್ತು. ಅಲ್ಲಿ applied, open, closed, coming up ಅಂತ ಐತಿ. ಈಗ ಓಪನ್ ಆಗಿರೋ I P O ಕಾಣ್ತಾ ಇದೆಯಲ್ಲ ಅಲ್ಲಿ, ಇದರಲ್ಲಿ ಯಾವ ಕಂಪ್ನಿ ಬೇಕು ಆ ಕಂಪ್ನಿ ಆಯ್ಕೆ ಮಾಡ್ಕೊಂಡು ನೀವು ಅಪ್ಲೈ ಮಾಡ್ಕೋಬೋದು. ಇನ್ನು ಅಲ್ಲಿ ಕ್ಲೋಸ್ಡ್ ಅಂತ ಐತಿ. ಇನ್ನು ಕಮಿಂಗ್ ಅಪ್, ಕ್ಲೋಸ್ ಅಂದ್ರೆ I P O close ಆಗಿದ್ದು ಯಾವುದು ಅವು ತೋರಿಸ್ತವೆ. ಈಗ ಕಮಿಂಗ್ ಅಪ್ ಅಂದ್ರೆ ನೆಕ್ಸ್ಟ್ ಯಾವ ಕಂಪ್ನಿ ಬರ್ತಾವನ್ನೋ ತೋರಿಸುತ್ತೆ. ಓಪನ್ ಅಂತ ಇದೆಯಲ್ಲ, ಆ ಓಪನ್ ಮೇಲೆ ಕ್ಲಿಕ್ ಮಾಡಿ. ಓಪನ್ ಅಂತ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಕಂಪ್ನಿ ಕಾಣುತ್ತೆ. ಕಂಪ್ನಿ ಮೇಲೆ ಇವಾಗ ಒಂದು ಕಂಪ್ನಿ ಮೇಲೆ ಕ್ಲಿಕ್ ಮಾಡೋಣ. ಇವಾಗ ಕ್ಲಿಕ್ ಮಾಡಿದ್ವಿ, ಇವಾಗ ಓಪನ್ ಆಯ್ತು ನೋಡಿ. ಇಲ್ಲಿ I P O details ಅಂತ ಇದೆಯಲ್ಲ, ಇಲ್ಲೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು. ಅಲ್ಲಿ ಕೆಳಗೆ I apply for I P O ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅಪ್ಲೈ ಆ್ಯಸ್ ರೆಗ್ಯುಲರ್ ಅಂತಿದೆ ಅಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಅದು ರೆಗ್ಯುಲರ್ ಅಂತ ಇರಬೇಕು. ನೆಕ್ಸ್ಟ್ ಶೇರ್ ಲಾಟ್ ಆಫ್ ಅಂತ ಐತಿ. ನೀವು ಎಷ್ಟು ಒಂದು ಮಿನಿಮಮ್ ಒಂದು ಲಾಟರ್ ತೊಗೋಬೇಕು. ನಂತರ ಬಿಡ್ ಪ್ರೈಸ್ ಆವಾಗಲೇ ಹೇಳಿದಿಲ್ಲ ಮುನ್ನೂರ ತೊಂಬತ್ತೇಳು, ಅದು ಬಿಡ್ ಪ್ರೈಸ್. ಶೇರ್ ಲಾಟ್ ಅಂತ ಇದೆಯಲ್ಲ, ನಾವು ಇಲ್ಲಿ ಎರಡು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಂತರ ಕೆಳಗೆ ಅಲ್ಲಿ ಅಪ್ಲೈ ಅಂತ ಇದೆಯಲ್ಲ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ ನಂತರ I P O requested ಅಂತ ತೋರಿಸ್ತದೆ. ಇವಾಗ ಅಪ್ಲಿಕೇಶನ್ ಸ್ಟೇಟಸ್ ತೋರಿಸುತ್ತೆ. ಈ ನೋಡಿ ಇಲ್ಲಿ U P I request will be sent on Groww.
ನಿಮ್ಮ I P O approve it by ಅಂದ್ರೆ ಇದು ನಮ್ದು ಹದಿನಾಲ್ಕನೇ ತಾರೀಕಿಗೆ ಐತಿದು. ಮುಗಿದೊಳಗೆ ಅಂದ್ರೆ ಹದಿನಾಲ್ಕನೇ ತಾರೀಕಿನ ಒಳಗೆ ನಾ ಐದು ಗಂಟೆ ಒಳಗೆ ಪೇಮೆಂಟ್ ಮಾಡ್ಬೇಕು. ಲಾಸ್ಟ್ ಡೇಟ್ ಮತ್ತು ಟೈಮಿಂಗ್ ನೋಡ್ಕೊಂಡು ನೀವು ಪೇಮೆಂಟ್ ಮಾಡ್ಬೇಕು. ಇವಾಗಿದು I P O applied ಆಯ್ತು. ಇವಾಗ ನೆಕ್ಸ್ಟ್ ಪೇಮೆಂಟ್ ಮಾಡ್ಬೇಕು. Sending U P I request on Groww U P I ಅಂತ ಬಂದಿದೆ. ನಿಮ್ಮ ಮೊಬೈಲ್ನಲ್ಲಿ ಗ್ರೋ ಆ್ಯಪ್ನಲ್ಲಿ ಯು ಪಿ ಐ ಇರುತ್ತಲ್ಲ, ಅಲ್ಲಿ ಹೋಗಿ ಪೇಮೆಂಟ್ ಮಾಡಬೇಕು. ಇವಾಗ ನಾವು ಯು ಪಿ ಐ ಮುಖಾಂತರ ಪೇಮೆಂಟ್ ಮಾಡಬೇಕು. ಇವಾಗ ನಾವು ಯು ಪಿ ಐ ಮುಖಾಂತರ ಪೇಮೆಂಟ್ ಮಾಡ್ತೀವಿ. ಯು ಪಿ ಐ ಮೇಲೆ ಕ್ಲಿಕ್ ಮಾಡಿ. ಯು ಪಿ ಐ ಮೇಲೆ ಕ್ಲಿಕ್ ಮಾಡಿದ ನಂತರ, ಯು ಪಿ ಐ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ U P I auto pay ಅಂತ ಇದೆ. U P I auto pay ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಲೈವ್ ತೋರಿಸ್ತಾ ಇದೆ. ಇಲ್ಲಿ ಕಂಪ್ನಿ ನೇಮ್ ತೋರಿಸ್ತಾ ಇದೆ ನೋಡಿ. ನೀವು ಯಾವ ಕಂಪ್ನಿ ಅಪ್ಲೈ ಮಾಡ್ತೀರೋ ಆ ಕಂಪ್ನಿ ನೇಮ್ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ ನೇಮ್ ಆ ಕಂಪ್ನಿ ನೇಮ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಓಪನ್ ಆಗುತ್ತೆ. ಈಗ ಕೆಳಗಡೆ ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೀವು ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಯು ಪಿ ಐ ಪಿನ್ನನ್ನು hockey. U P I pin ಹಾಕಿದ ನಂತರ ಅದು ನೆಕ್ಸ್ಟ್ ಪ್ರೊಸೆಸಿಂಗ್ ತೋರಿಸ್ತಾ ಇದೆ ನೋಡಿ. ಪ್ರೊಸೆಸಿಂಗ್ ಆದ ನಂತರ ಮ್ಯಾಂಡೇಟ್ ಕ್ರೆಡಿಟ್ ಸಕ್ಸಸ್ಫುಲ್ ಅಂತ ತೋರಿಸ್ತಾ, ಇವಾಗ ಇಲ್ಲಿ ಆಟೋ ಪೇ ಆಯ್ತು. ಈಗ ಲೈವ್ ಅಂತ ತೋರಿಸ್ತಾ ಇದೆ ನೋಡಿ. ಇವಾಗ ನೀವು ನೆಕ್ಸ್ಟ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಅಲ್ಲಿ ಕೆಳಗಡೆ ಸ್ಟಾಕ್ಸ್ ಅಂತ ಇದೆಯಲ್ಲ, ಆ ಸ್ಟಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸ್ಟಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಅಲ್ಲಿ I P O ಅಂತ ಕಾಣ್ತಾ ಇದೆಯಲ್ಲ, I P O ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಯಾವ ಕಂಪ್ನಿ ಅಪ್ಲೈ ಮಾಡಿದ್ರಲ್ಲ, ಅಲ್ಲಿ ಆ ಕಂಪ್ನಿ ನೇಮ್ ಕಾಣುತ್ತೆ. ಆ ಕಂಪ್ನಿ ನೇಮ್ ಕ್ಲಿಕ್ ಮಾಡಿ. ಇವಾಗ ಓಪನ್ ಆಗುತ್ತೆ. ನೀವು ಇವಾಗ I P O apply ಮಾಡಿದ್ರಿ, ಇವಾಗ ಅಪ್ಲೈ ಆಯ್ತು. ಇವಾಗ ನಿಮ್ದು ಏನಪ್ಪ ಅಂದ್ರೆ ಅಲಾಟ್ಮೆಂಟ್ ಆಗೋದಷ್ಟೇ. ನಿಮ್ದು ಅಲಾಟ್ಮೆಂಟ್ ಆತಪ್ಪ ಅಂತಂದ್ರೆ ನಿಮ್ಮ ಅಮೌಂಟು ಡೆಬಿಟ್ ಆಗಿ ಅವ್ರ ಕಂಪ್ನಿಗೆ ಹೋಗುತ್ತೆ. ಅಲಾಟ್ಮೆಂಟ್ ಆಗ್ಲಿಕ್ಕೆ ಅಂದ್ರೆ ನಿಮ್ಮ ಅಮೌಂಟ್ ರೀಫಂಡ್ ಆಗುತ್ತೆ ನಿಮ್ಗೆ ಹೊಳ್ಳಿ. ಇಷ್ಟ ಅಪ್ಲಿಕೇಶನ್ ಹಾಕೋದು ಇಷ್ಟ ಫ್ರೆಂಡ್ಸ್. ನೋಡಿದ್ರಲ್ಲ ನೀವು ಇವಾಗ I P O apply ಮಾಡಿದ್ರಂತ.